ಲೇ, ಏನು ಅಡುಗೆ ಮಾಡಿದಿ?
ಏನು ಮಾಡನೆ, ಹುಳಿಕಾಳು ಉಪ್ಪೆಸರು ಮಾಡಿ ಅಂತ ಉಣ್ಣಡಿ.
ಬರೀ ಹುಳ್ಳಿಕಾಳು ಉಪ್ಪೆಸರು, ಹುಳ್ಳಿಕಾಳು ಉಪ್ಪೆಸರು. ನಮ್ಮ ಜೀವನವೆಲ್ಲ ಬರೀ ಇದೇ ಆಗೋಯ್ತಲ್ಲ ಮೀ.
ತಂದು ಮಡ್ಗು, ಅದೇನು ಬೇಕು ಮಾಡ್ಕೊಟ್ಟನು. ನಿನ್ ಜೀವನಮೇ ಜೀವನ ಪೂರ್ತಿ ಬಾಣೆಸರನ್ನೇ ಮಾಡ್ಸ್ಕೊ ಉಂಡು ತಂದು ಕೊಟ್ಬಿಟ್ಟು ಮಾಡ್ಕೊಡ್ತೀನಿ, ಮಾಡಕ್ಕಿಲ್ಲ ಅನ್ನ.
ಅಯ್ಯೋ ಆಯ್ತು ಸುಮ್ಕಿರೋ ಪುಣ್ಯಾತ್ಕಿತಿ, ಏನು ಅಕ್ಕೆ ಕೊಚ್ಚಕ್ಕೆ ಬರ್ಬೇಡ. ಏನು ಗಂಡಿನ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂಡಾರೋ, ನೀನು ಇದೆಯಾ? ನೀನು ಒಂದು ದಿವಸ ಒಂದು ಪ್ರೀತಿಯಿಂದ ಮಾತಾಡ್ಸಿದ್ದೆ ನೋಡಿಲ್ಲ. ಹೋಗೋಗು, ನಿನ್ನಂಗೆ ಬುದ್ಧಿ ಕಲ್ತ್ರೆ ಉದ್ಧಾರ ಮನೆ ಕಣ. ಏನು ಯಾರನ್ನೋ ಕಂಡರಂಗೆ ಆಡ್ತಾಳೆ. ಅದೇ ನಾನು ಸಾವಂತ ಬಂದ್ಬಿಡ್ಲಿ, ಹೆಂಗೆ ಓಡಾಡ್ತೀನಿ ನೋಡು. ನಾನು ಕಂಡ್ರೆ ಯಾಕಂಗಡಿಯ ನೀನು? ನಾನು ನಿನ್ನ ಗಂಡ ಅಲ್ವಾ? ತಾಲಿ ಕಟ್ಟಿರೋ ಗಂಡ ಅಲ್ವಲೇ? ಒಂದು ದಿವಸ ಪ್ರೀತಿಯಿಂದ ನನ್ನ ಗಂಡ ಅಂತ ಒಂದು ದಿವಸ ಪ್ರೀತಿಯಿಂದ ಇದೆಯಾ ಹೇಳು ನನ್ಕುಟೆ. ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ಅದೇ ನಾನು ಸಾವಂತ ಬಂದ್ಬಿಟ್ರೆ ಓಹೋ, ಎಷ್ಟ್ರ ಮಟ್ಟಿಗೆ ಮಕನೂ ಅಳ್ಳಿಸ್ಕೊಂಡು ಕಮಲದ ಹೂನಾಗ ಅಳ್ಕೊಬರ್ತದೆ ಮಕ ಅವ್ನು ಕಂಡ ತಕ್ಷಣ. ನಾನು ಕುಟೆ ಹಂಗಿರಕ್ಕಿಲ್ಲ ನೀನು. ತಿರ್ಗವ ಮಾತಾಡ್ತಾಳೆ ಮಾತಾ.
ಸುಮ್ಮನೆ ವಾಪಸ್ ಬಿಡ. ನಿನ್ನ ಮಕ ನೋಡಿ ಮಕ್ಕಳ ಪ್ರೀತಿ ಮಾಡಕ್ ಮನ್ಸ್ ಬಂದ ನಿನ್ನ ಮಕ ನೋಡಿದ್ರೆ ಅವಳನ್ನ ಇವಳನ್ನ ನೋಡ್ಕೊಂಡು ನಿಂತ್ಕತ್ತೀಯ ನೀನು? ಅಲ್ಲ, ಶಿವಮ್ಮನ ಸುದ್ದಿಗೆ ಹೋಯ್ತೀಯಲ್ಲ ನೀನು, ನಿನ್ ಮಾನ ಮರ್ವದಿಲ್ಲ ನಿನ್ಗೆ? ಬರ್ಲು ಯಾಕೆ ತಕ ಹೊಡಿತಾಳೆ, ಸುಮ್ಕಿರು ಹೊಡ್ಸ್ಕೊಳ್ವೆ ಚೆಂಗುಲ್ ಮೂದೇವಿ ನನ್ನ ಮಗನೇ. ಹೊಸನೇ ಯಾವಾಗ ಬುದ್ಧಿ ಕಲಿ ನೀನು? ಓ, ಒಂಟಿ ಹೆಣ್ಣು ಅಂದ್ಬಿಟ್ಟು ಹೆಣ್ಣು ಅವಳ ಮೇಲೆ ಕಣ್ಣು ಮುಳುಗಿದ್ರೆ ದೇವ್ರು ಒಳ್ಳೇದು ಮಾಡಲ್ಲ. ಪಾಪ ಅವಳ ಕಷ್ಟ ಅವಳಿಗೆ, ಗಂಡ ತಿನ್ಕೊಂಡು ಮಗಳು ಸಾಕಕ್ಕೆ ಎಷ್ಟು ಕಷ್ಟ ಪಡ್ತಾಳ ಅಂತ ನಮ್ಗೆ ಗೊತ್ತು. ನಿನ್ಗೆ ಯಾಕೆ ಅವಳ ಮೇಲೆ ಕಣ್ಣು? ಹೆಂಗ್ ಮಾಡ್ತೀನಿ ಗೊತ್ತಿಲ್ಲ ನಿನ್ಗೆ ಅವಳು ಸುದ್ದಿಗೆ ಹೋದ್ರೆ.
ಇಲ್ಲ ಕಲೆ, ನಾನೇ ಹೋಗೋದೇ ಹೇಳುದಂಗಂತವ ನೋಡು. ಹಾಗೆ ಜನಗಳು ಒಂದಕ್ಕೆ ಒಂಬತ್ತು ಸೇರ್ಸ್ಕೊಂಡು ಹೇಳ್ತಾರೆ ಕಲೆ. ನಾನು ಯಾವಾಗ ಅವಳು ಸುದ್ದಿನೇ ಮಾತಾಡಿಲ್ಲ ನಾನು. ಅವತ್ತು ನೀವು ತಿಕ್ಕಿದ್ಮೇಲೆ ಬರೀ ಹಾಕಿದ್ಮೇಲೆ ನಾನು ಅವಳು ಸುದ್ದಿಗೆ ಹೋಗಿದ್ದಾನ?
ಅಯ್ಯೋ ಅಯ್ಯೋ, ಸಾಂಬ ಭಕ್ತಲೋ ನೀನು ಎಂತ ಕಿತ್ತೊಂದು ನನ್ನ ಮಗ ಅಂತ ನನ್ಗೆ ಗೊತ್ತು. ಕುತ್ಕೊಂಡ್ ಮುಚ್ಕೊಂಡು ಯಾಕೆ ನೆನೆ ದಿವಸ ನೋಡಿವ ನೋಡಿವ ಹೇಳು. ದಿವಸ ನೋಡಿವ ನೀನು ಅವಳು ಮಾತಾಡ್ತಾ ನಿಂತಿದ್ನ? ಅವಳು ಕೊಟ್ಟೆ ನಿನ್ ಮಾತು.
ಅಯ್ಯೋ ಲೇ ಪಾಪ, ಹಂಗೆ ತಪ್ಪು ತಿಳ್ಕೊಬೇಡ ಕಲೆ. ಏನೋ ನಮ್ಮ ತಂಗಿರಂಗೆ ಏನು ಅಂದ್ಬಿಟ್ಟು ಏನವ ಎಲ್ಲಿ ಹೋಯ್ತದವ ಅಂತ ಮಾತಾಡ್ಸ್ದೆ.
ಅಯ್ಯೋ ಅಯ್ಯೋ, ನೀನು ಎಂತವನು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿನ್ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು. ನೀನೇನು ಹೇಳ್ಬೇಕಾಗಿಲ್ಲ, ಸುಮ್ ಕುತ್ಕೋ. ಹೇಳಕ್ ಬರ್ತಾರೆ ಏನೋ ಕಣೆ.
ಅಯ್ಯೋ ಆಯ್ತು ಸುಮ್ಕಿರವ, ಆಯ್ತು ಸುಮ್ಕಿರೋದು. ಏನಂತ ಬಾಯ್ ಮಾಡಿಯೋ, ಅದು ಏನು ಬಾಯ್ ಕಲ್ತಿದ್ಯೋ.
ಬಾಯ್ ಕಲಿಲಿಲ್ಲ ನೀನು ಕೂಡ ಬಾಯ್ಟ ಮಾಡೋದು ಕಷ್ಟವಲ್ಲಪ್ಪ. ಈ ಬಾಯ್ ಕಲ್ತಿರೋ ಕುಟ್ಲೆ ಇಷ್ಟ ಆಟ ಆಡಿಸ್ತೀಯೇ, ಇನ್ನೇನು ಗೊತ್ತಿಲ್ಲದ ಸೇರ್ಕೊಬಿಟ್ರೆ ನಿನ್ಗೆ ಅಮ್ಮ ಏಜ್ ಬಿಡುವೆ ಮಾತ್ರ.
ಅಯ್ಯೋ ಆಯ್ತು ಹೋಗು. ಇಕ್ಕ ಬರೋ ಗೊತ್ತಾಗೆ ಆ ಉಪ್ಪು ನೀರಲ್ಲೇ ಊಟವ ಎಲ್ಲಾರೇ ಅಚ್ಚುಕಟ್ಟಾಗಿ ಒಸಿ ಸೊಪ್ಪುನಾರು ಹಾಕಳ. ಅದು ಹೊಲ್ತಕ್ಕೆ ಹೋಗಿ ಒಂದು ಇಡೀ ಸೊಪ್ಪು ಇಕ್ಕ ಬಂದು ಸೋಸ್ಬಿಟ್ಟು ಉಪ್ಪೆ ಸೊಳಿಗೆ ಹಾಕೋರು ಒಂಚೂರು ರುಚಿನಾರು ಬರ್ತದೆ. ಏನು ದೊಡ್ಡದಾದ ಎಣ್ಣಂಗೆ ಮನೆ ಒಳಗೆ ಉಳ್ತಾಳೆ, ಆಚೆಗೆ ಹೋಯ್ಕಿಲ್ಲ.
ಮಳೆ ಇಟ್ಕೊಂಡು ಕೂತದೆ, ಸೊಪ್ಪು ಕುಯ್ಯಕ್ ಹೋಗೋಣ. ಹೋಗಿ ಕುಯ್ಕ ಬರಕ್ ನೀನು ಕಡ್ದು ಕಟ್ಟೆ ಯಾಕೆ ನೀನು ಸುತ್ಕೊಂಡು ನಿಂತಿದೆಯಲ್ಲ? ಹೋಗಿ ಕುಯ್ಕ ಬರಕಾಯ್ತು ಒಂದು ಇಡೀ ಹಾಕ್ದಾರ ಒಂದು ಮೋರನೇ ಕುಯ್ಕ ಬಾ ಸೊಪ್ಪ ಬೇಡ ಅನ್ನ. ಓಹೋ, ಇವ್ನ್ಗೆ ಹೋಗಕ್ಕಾಯ್ತು ನನ್ಗೆ ಹೇಳ್ತಾನೆ. ನನ್ಗೆ ಹೇಳಿದ್ರು ಅಷ್ಟೇ, ಆಮೇಲೆ ಸರಿ ಗಿಳಿಸ್ಬಿಡ್ತೀನಿ. ಸುಮ್ಮನೆ ಮಾಡಿದ ತಿನ್ನೋದು ಕಲಿ ನೀನು, ಇಲ್ಲ ತಂದಾಕು ಮಾಡ್ಕೊಟ್ಟನ ಅಣಿಯಾಗಿ. ಓಹೋ, ಏನು ಎದ್ದಾಕ್ಷಣ ಕ್ಯಾಸೆ ಕೆರೆಗೆ ನಿಂತ್ಕೊತಾನೆ ಬೆಳಗ್ಗೆನೆ, ಇನ್ನೇನು ಕೆಲಸ ಇಲ್ಲ ಇವನ್ಗೆ.
ಅಯ್ಯೋ ಆಯ್ತು ಹೋಗ್ಲೇ, ಬಾಯಿ ಮುಚ್ಕೊಂಡು ಹೋಗ್ಲೇ ಆಯ್ತು. ಬಾಬಾ ಬಾಬಾ, ಯಾರಪ್ಪ ಬಪ್ಪ ಒಳಗೆ? ಮತ್ತೆ ತಕತೆ ಯಾವ್ದಾರು ಒಂದು ತಪ್ಲೆಗೆ ಹಾಕೋ.
ಅಯ್ಯೋ ಸೋಮಪ್ಪ, ಇದೇನಪ್ಪ ಇದನ್ನ ಇಷ್ಟು ಕಾತ್ರಿ ಮೀನು?
ಅಳಿಮಯ್ಯ ಏನಪ್ಪ ಮಾವ, ಮೀನು ತಕಂಡೆ ಹಂಗೆ ಪಾಪ ನಿಮ್ಗೆ ತಂದು ಕೊಟ್ಟರು ಅಂದ್ಬಿಟ್ಟು ತಕ ಬಂದೆ ಕಣ್ಮವ.
ಅಯ್ಯೋ ಹೆಂಗೋ ಬಿಡಪ್ಪ, ಈಗ್ಲಾರ ನಮ್ಮ ಮೇಲೆ ಕರುಣೆ ಬತ್ತಲ್ಲ ನಿನ್ಗೆ. ನಿಮ್ಮ ಅವನ್ಗೆ ಆಯ್ಕಿಲ್ಲ ಕಣಪ್ಪ ಮೀನ್ ಹೆಸರು, ಬೇದಿ ಆಯ್ತದೆ ನಿನ್ಗೆ ಗೊತ್ತಲ್ಲ.
ಅಯ್ಯೋ ಹಂಗಾರೆ ಬ್ಯಾಡವಾ? ಅಯ್ಯೋ ಅದಕ್ಕಪ್ಪ, ಅದಕ್ಕೆ ಬೇಡ ಅಂದಿ? ಎಂತೆ ಬೇದಿ ಆದ್ರೆ ಆಯ್ತದಪ್ಪ. ಓ ಅಚ್ಚುಕಟ್ಟಾಗಿ ತಿನ್ಬಿಡ್ತೀನಿ, ಒಂದು 2 ದಿವಸ ಓಡಾಡ್ತೀನಿ.
ಬೇಡ ಕಣ್ಮರಿಯ, ಆಸತ ಹಂಗೆ ಮೀನ್ ಹೆಸರಲ್ಲಿ ಉಟ್ಬಿಟ್ಟು ತಿಪ್ಪೆ ಮೇಲೆ ಕೂತಿದ್ದಲ್ಲ ಬೆಳಗನ್ವೆ ಬೆಳಕನ್ ಸುಮ್ಕಿರು ನೀನು. ನೀನು ತಿನ್ಬೇಡ, ನಾನು ಮಾಡ್ಕೊ ಉಣ್ತೀನಿ. ಆಮೇಲೆ ಮುಟ್ಕಿಟ್ಟಿಯ ನೀನು.
ಮಗ ಹಂಗಾರೆ ತಗೊಂಡೋಗಪ್ಪ, ತಗೊಂಡೋಗು. ನನ್ಗೆ ಇಕ್ಕಕ್ಕಿಲ್ಲ ಅಂದಮೇಲೆ ಇನ್ಯಾಕೆ? ಹೋಗು ಹೋಗು.
ಆಯ್ತಾಯ್ತು, ಹ್ಞೂ ನೀವ್ರಿ ಸುಮ್ಕಿರಿ ನೀವೇ.
ಮತ್ತೆ ನಾನು ಹಳಿ ಮೈನ ವಾಪಸ್ ತಗೊಂಡೋಗು ಅಂದ್ಬಿಡ್ತೀನಿ. ನನಗೇನಾದ್ರು ಇಕ್ಕಕ್ಕಿಲ್ಲ ಗಿಕ್ಕಕ್ಕಿಲ್ಲ ಅಂದ್ರೆ.
ಆಯ್ತು, ಉಂಡ್ಬಿಟ್ಟು ಬೇರೆ ಎತ್ಕೊಂಡು ಓಡಾಡಿ ಬಾಕು ಹೊಟ್ಕೊ ಮನ್ಗುವೆ. ನನಗೇನು ಬೇರೆ ಅಮಾವಾಸ್ಯೆ, ತಿರ್ಗಾ ಹೆಂಗೆ ಮಾತಾಡ್ತೀಯ?
ಏನಾರೇ ಅಲ್ಲಿ ಕಣಮಿ, ಇವತ್ತು ಮೀನೇ ಸುಣ್ಣದೆಯೇ.
ಉಂಡು ಉಂಡು ಸಾಯಪ್ಪ, ಇನ್ನೇನು ನಾನು ಏನು ಎಷ್ಟು ಹೇಳನಿ.
ಮತ್ತೆ ಚೆನ್ನಾಗಿ ಉಚ್ಕೊಂಡು ಮಾಡಿಕ್ಕಿ ಪಾಪ ಮಾವನ್ಗೆ ಅಚ್ಚುಕಟ್ಟಾಗಿ. ಏನು ಆಯ್ಕಿಲ್ಲಕಂತೆ, ಏನು ಒಂದು ಆದ್ರೆ ಆಯ್ತದೆ, 2 ದಿವಸ ಬೇದಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಳಕ್ಕದ. ಅಚ್ಚುಕಟ್ಟಾಗಿ ತಿನ್ಕೊಳ್ಳಿ, ತಗೊಳ್ಳಿ.
ಏನು ಮಗ ಇಷ್ಟು ಗಾತ್ರ ಅದೇ? ಒಂದು 10 ಕೆಜಿ ಬರಕ್ಕೆ ಮಗ.
ಏ, ಜಾಸ್ತಿ ಅದೇ, ಒಂದು 12 ಕೆಜಿ ಅದೇ.
ಹ್ಞೂ ಆಯ್ತದೆ, ಒಂದು 10 ಕಾಸು ಕೊಡು.
ಹ್ಞೂ, ತಗೊಳ್ಳಿ, ಗಂಡು ಬಿಟ್ಟು ಅಚ್ಚುಕಟ್ಟಾಗಿ ಊಟ ಮಾಡಿ.
ಅಯ್ಯೋ ಯಪ್ಪ, ಎಷ್ಟು ಅಪ್ಪ ಇದ್ದದ ಮಗ. ಹೋಗತ್ತಾಗಿಂತೆ ಮೀನೇ ನೋಡಿಲ್ಲ ಕಣ್ ಮಗ ನಾನು.
ಮಾಡ್ಕೊ ಊಟ ಮಾಡ್ರತೆ ಪಾಪ, ನಿಮ್ಗೆ ಯಾರು ತಂದು ಕೊಟ್ಟಾರು ಅಂದ್ಬಿಟ್ಟು ತಗೊಬಂದೆ.
ಆಯ್ತು ಕಣ್ ಸೋಮಪ್ಪ, ಆಯ್ತು. ಅಯ್ಯೋ ಪುಣ್ಯ ಬರ್ಲಿ ಕಣಪ್ಪ. ನೋಡು, ನಾನು ಹೊಟ್ಟೆಲ್ ಹುಟ್ಟು ಮಗನ್ಗಾರಯ್ಯ, ನಮ್ಮ ಅವ್ವ ಅಪ್ಪ ಅಂತ ಆಸೆ ಇಲ್ಲ. ಹೆಂಗೋ ನೀನಾರೇ ಇಷ್ಟು ಪಿರುತಿ ಮಡಿಕೊಂಡಿದ್ದೆಲ್ಲ ನಮ್ಮ ಮೇಲೆ, ಅಷ್ಟೇ ಸಾಕು ಕಣ್ ಮಗ. ಇನ್ನೇನು ಬೇಕು ನಮಗೆ?
ಆಯ್ತು ಕಣತೆ, ಮಾಡಿಕ್ಕಿ ಅಚ್ಚುಕಟ್ಟಾಗಿ ಮಾವನ್ಗೆ.
ಓ ಇನ್ನು ಉಣ್ಣಕ್ಕೆ ಅಯ್ಯೋ ಬಿಟ್ಟನಪ್ಪ. ಇನ್ನು ತಪ್ಲೆನೆ ಕಾಯ್ಕೊಂಡು ಕುತ್ಕೊತಾನೆ ಕತೆ, ಇನ್ನು ತಪ್ಲೆನೆ ಕಾಯ್ಕೊಂಡು ಕುತ್ಕೊತಾನೆ. ಹಾಂ ಆಯ್ತು ಕಣ್ ಮಗ, ಕುತ್ಕೋ, ಬೋ ಊಟ ಮಾಡು.
ಇಲ್ಲ ಇಲ್ಲ ಕತೆ, ಮಾವನ್ಗೆ ಅಚ್ಚುಕಟ್ಟಾಗಿ ಮಾಡಿಕ್ಕಿ.
ಹ್ಞೂ ಇಕ್ತೀನಿ ಇಕ್ತೀನಿ, ಮಾವಂಗೂ ಇಕ್ತೀನಿ, ನಾನು ಉಣ್ತೀನಿ ಸರಿಯಾ? ನನ್ಗೇನು ಬೇದಿ ಪದಿ ಹಾಕಿಲ್ಲ ಕಣಪ್ಪ, ಎಷ್ಟು ತಿಂದ್ರುವೆ ಎಷ್ಟು ತಿಂದ್ರು ಏನೂ ಹಾಕಿಲ್ಲ. ಅವ್ರಿಗೆ ಹೊಟ್ಟೆ ಇರ್ತಿಲ್ಲ, ಹಂಗುವೆ ತಿಂತೀನಿ ತಿಂತೀನಿ ಅಂತ ಓಡಾಡ್ತದೆ, ತಿನ್ನಕ್ಕೆ ಬಟ್ಟ ಆಡ್ತದೆ. ತಿನ್ಲಿ ಅಲ್ವಾ?
ಹ್ಞೂ ಸರಿ ಕಣತೆ, ಆಯಿತು, ಹೋಗ್ತೀನಿ.
ಹೋಗ್ಬಿಟ್ಟು ಬರ್ತೀನಿ ಏನು, ಇನ್ನೊಂದು ದಿವಸ ಮೀನು ಸಿಕ್ಕರು ತಾಕಪ್ಪ ಮಗ.
ಹ್ಞೂ ಹ್ಞೂ, ತಂದು ಕೊಟ್ಟನ್ ತಂದು ಕೊಟ್ಟು.
ಸರಿ ಕಣಪ್ಪ, ಆಯ್ತು.
ಏಯ್ ಹೋಗು ಬಿರ್ಬಿರ್ನೆ, ಉಚ್ಕೊಂಡು ಬಿರ್ಬಿರ್ ಮಾಡ್ಬಿಡು.
ಹ್ಞೂ ಉಣ್ಬೇಡ ಕಣ್ಮರಿಯ, ಬೇದಿ ಆದ್ರೆ ಮೇಲಿಂದ ನೋಡು, ನಾನೇ ಒಂದು ಮೂರತ್ತು ಮಡಿಕ ಉಣ್ತೀನಿ, ಉಣ್ಬೇಡ.
ಏಯ್ ಏನ್ಲೇ, ಅಲ್ಲ ನಾನು ಅಳಿಮಯ್ಯ ನಮ್ಮ ಮಾವ ತಿನ್ಲಿ ಅಂದ್ಬಿಟ್ಟು ತಂದು ಕೊಟ್ರೆ ಏನು ಹಿಂಗೆ ಗಾಂಚಲಿ ಇರ್ತದೆ ನೀನು? ಕೊಡಿ ಮೀನ ತಗೊಂಡು ಕೊಟ್ಬಿಟ್ಟು ಬರ್ತೀನಿ ಅವ್ರಿಗೆ. ಓ.
ಅಯ್ಯೋ ಬರ್ಗೆಟ್ ನನ್ನ ಮಗನೇ, ಆಯ್ತು ಸುಮ್ಕಿರು. ಅದಕ್ಕೆ ಕಚ್ಚಕ್ಕೆ ಬಂದಿಯೇ? ಓ ಎಲ್ಲರೂ ಎರ್ತಿ ಅಚ್ಚುಕಟ್ಟಾಗಿ ಉಣ್ಲಿ ತಿನ್ಲಿ, ನಾನು ಹೊಟ್ಟೆ ಕಾಯ್ಕೆ ಹೊಟ್ಟೆ ಇರ್ತಿಲ್ಲ. ಓಲೆ ಮಾಡ್ಕೊ ಉಣ್ಣು ಅನ್ನೋದು ಬರೋಕಿವಲ್ಲ ನಿನ್ನ ಬಾಯಲ್ಲಿ, ಬರೀ ಯಾವಾಗ್ಲೂ ಹಿಂಗೆ ನೀನು. ಆಯ್ತು ಹಾಕು ತಿನ್ನಿವೆ. 12 ಕೆಜಿ ಇದ್ದದಂತಲ್ಲ, ನೀನು ನನ್ಗೆ 6 ಕೆಜಿ ನನ್ಗೆ 6 ಕೆಜಿ.
ಒಳ್ಳೆ ಯಾವುದೇ ಕಾರಣಕ್ಕೂ ನನಗೆ ಮಾತ್ರ ಮೋಸ ಮಾಡಂಗಿಲ್ಲ. ನಿನಗಾರ್ಧ ನನಗಾರ್ಧ ಉದ್ದಕ್ಕೆ ಗೀಳ್ಬಿಡೋದ ಇನ್ನೇನು.
ಸಾರು ರುಚಿ ಬಂದದ, ಕೂದಾಕ್ತೀನಿ ಸುಮ್ಕಿರು ಸಣ್ಣ ಸಣ್ಣಕ್ಕೆ.
ಬೇಡ ಬೇಡ ಬೇಡ, ನೀನು ಮೋಸ ಮಾಡ್ಬಿಡ್ತೀನಿ ನನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಮೋಸ ಮಾಡ್ಬಿಟ್ಟು ಏನೋ ಒಂದು ಪೀಸ್ ತಿನ್ಬಿಟ್ಟಿರ್ತಾನೆ, ಏನಾದ ನಾನು? ಹಾಂ ಏನಂತೆ ಒಂಚೂರು ತಿನ್ಬಿಟ್ಟಿರ್ತಾನೆ, ನೀನು ಇರ್ತೀಯಲ್ವ ನಾನು ಅದಕ್ಕೆ ಸಹಿಸಕ್ಕಿಲ್ವಲ್ಲ ನೀನು ಮುಂಡೆ ಮಗನೇ.
ಅವೆಲ್ಲ ಇಲ್ಲ, ಈಗ ನಾನು ಅಳಿಮಯ್ಯ ನನಗೆ ತಂದು ಕೊಟ್ಟಿರೋದು. ಎಷ್ಟು ಸತಿ ಹೇಳ್ಬಿಟ್ಟೋಯ್ತು ನಾನು ಅಳಿಮಯ್ಯ, ನೀನು ತಿನ್ಮಾವ ನೀನು ತಿನ್ಮಾವ ಅಂತ.
ಅವನೇನೋ ಹೇಳ್ತಾನೆ, ತಿಂದ್ಬಿಟ್ಟು ನೀನು ಹಟ್ಟಿಗೂ ಮನೆಗೂ ಓಡಾಡಿದ್ರೆ ಮಾತ್ರ ನಾನು ಮಾತ್ರ ಎದ್ದು ಬರೋಕಿಲ್ಲ. ಇತ್ಲು ಗಿತ್ಲು ಕಡೆಗೆ ಹೋಗ್ಬೇಕು, ಎದ್ ನಡಿಯಮ್ಮಿ ಅಂದ್ರೆ ಮಾತ್ರ ನಾನು ಬರೋಕಿಲ್ಲ, ತಿಳ್ಕೊಬಿಡು.
ನಾನೇ ಕರೆ ನಿನ್ನ, ನಾನು ಕರೆಕಿಲ್ಲಕಂತ ನಡಿ. ನಾನೇ ನೀನು ಕರೇನೆ, ನಾನೇ ಎದ್ದೋಯ್ತೀನಿ ಹೋಗ್ಬೇಕು ಅಂದರೆ ನನಗೆ ಎದ್ರಕ ನನಗೆ.
ಗೊತ್ತಾಯ್ತದಿರು, ನನಗೇನು ಏನಾರು ಮಾಡ್ಕೊ. ಅಯ್ಯೋ ಒಳ್ಳೆ ಚಂದ ಆಗದೆ ಮೀನು ಮಾತ್ರ, ಒಳ್ಳೆ ಚಂದಾಗಿ ಮಾಡ್ಬಿಡ್ಬೇಕು ಸಾರ. ಖಾರ ದುಡಿನೇ ಇಲ್ವಲ್ಲ, ಹೆಂಗ್ ಮಾಡನೆ?
ಆ ಶಿವಮಂತ ವಿಸ್ಕೊಬ್ರಿಗೆ ಒಂಚೂರು ಖಾರ ದುಡಿಯ.
ಹೋಯ್ತೀನಿ, ಖಾರ ದುಡಿ ಕೊಡಿ ಏನು ಕೊಡು. ನೀನು ನೋಡಿದ್ರೆ ನಂದು ನಾನು ಹಂಗೆ ಹಿಂಗೆ ಅಂತ ಊರಿಗೆ ತೋರ್ಕತಿಯೇ ಈ ತಲೆ ಪತಲೆ ಹಾಕೊಂಡು ನಾನು ಹೋಯ್ತೀನಿ. ಖಾರ ದುಡಿಗೂ ಗೊತ್ತಿಲ್ಲ ಕಣ, ಒಂಚೂರು ಖಾರ ದುಡಿ ಕೊಡು ಅಂತ. ಹೋಗು, ಮೆಣಸಿನ್ಕಾಯಿನೂ ಸಾಂಬಾರನ್ನು ಕುಟ್ಟಾಕ್ಬಿಟ್ಟು ಮಾಡ್ತೀನಂತೆ, ಚೆನ್ನಾಗಿರ್ತದೆ.
ಮಾಡೋಗು ಮಾಡೋಗು ಬಿರ್ಬಿರ್ನೆ, ಎಷ್ಟೊತ್ತು ಖಾರದು ಅಂತ ಕಾಯ್ತಾವ್ನಿ.
ಉಂಕನ್ ಸುಮ್ಕಿರು ತಿನ್ಬಿಟ್ಟು ಇತ್ಲುಗು ಮನ್ಗು ಇತ್ಲುಗು ಮನ್ಗು ಓಡಾಡುವೆ.
ಓರೆ ನೀನು ಬಾಯಿ ಮುಚ್ಕೊಂಡು ನಾನು ಹೇಗೆ ಮಾಡು, ಒಂಚೂರು ಹುಣ್ಸೆಹಣ್ಣು.
ಎಲ್ಲ ಹಾಕೋ, ಟೊಮೆಟೊ ಹಣ್ಣು, ಹುಣ್ಸೆಹಣ್ಣು, ಖಾರ ದುಡಿ, ಖಾರ ದುಡಿ ಇಲ್ಲ ಅಂತಿದೆಯಲ್ಲ, ಮೆಣಸಿನ್ಕಾಯಿ ಸಾಂಬಾರ ಎಲ್ಲ ಹಾಕೊಂಡು ಒಂಚೂರು ಹುಳಿ ಮುಂದಾಗ್ಬಿಡು, ಚೆನ್ನಾಗಿರ್ತದೆ ಮೀನು ಸಾರು. ಚೆನ್ನಾಗಿ ಮಾಡಲೆ, ಉಂಡ್ಬಿಡೋದು ಅಚ್ಚುಕಟ್ಟಾಗಿ ಮಾಡಲೆ. ಐದು ಮುದ್ದೆ ಇಟ್ಟ.
ಹ್ಞೂ, ಮಾಡ್ಕೊಟ್ಟನ್ ಸುಮ್ಕಿರು, ಉಜ್ಬೇಡ್ದ, ಹಂಗೆ ಮಾಡ್ಬಿಡಣ ಅತ್ತಗೆ.
ಅಯ್ಯೋ, ಸುಮಾರಾಗಿ ದಾಪಡದು ಬಿಡಿ, ಉಜ್ಜಾಡು. ಏನು ಅದನ್ನೇನು ಜಾಸ್ತಿ ಉಜ್ಜಕ್ಕೆ ಏನು ಹೋಗಂಗಿಲ್ಲ ಕತೆ ಮೀನ.
ಅಯ್ಯೋ, ನಿನ್ನ ಮಕ್ ಬೆಂಕಿ ಕಾ ಹುಸಿ ಗಬ್ಬು ಬಂದದ. ಚೆನ್ನಾಗಿ ಉಜ್ನಿಲ್ಲ ಅಂದ್ರೆ ಚೆನ್ನಾಗಿ ಉಜ್ಬೇಕು. ಆಮೇಲಿಂದ ಉಪ್ಪು ರಾಗಿ ಹಸಿಟ್ಟು ಹಾಕೊಂಡು ಚೆನ್ನಾಗಿ ತೊಳಿಬೇಕು. ನಿನ್ಗೇನು ಗೊತ್ತು? ಸುಮ್ ಕೂತ್ಕೋ. ಗಬ್ಬು ಗಸಿ ಎಲ್ಲ ಹೋಗ್ಬೇಕು ಕಣ. ಓ, ಬೇಕಾ ಬಿಟ್ಟಿಯಾಗಿ ತಿನ್ಬಿಟ್ಟು ಆಮೇಲೆ ಬೇದ ಹತ್ಕೊಂಡು ಓಡಾಡು. ಮೊದಲೇ ಬೇದಿ ನಿನಗೆ.
ಆಯ್ತು ಹೋಗು, ಬಿರ್ಬಿಟ್ಟು ಮಾಡಗು.
ಈಗ ಒಂಚೂರು ಉಣ್ಕೊಂಡು ಅಲ್ತಕ್ ಹೋಯ್ತೀನಿ ಅಂದ್ರಲ್ಲ, ಹೋಗಿ. ಉಪ್ಪೆಸರಲ್ಲಿ ಕೊಟ್ಟನು, ಉಂಡ್ಬಿಟ್ಟು ಹೋಗಿ. ನೀವು ಅಲ್ತವಿಂದ ಬರೋಕೆ ಮಾಡಿರ್ತೀನಿ.
ಏಯ್, ನನಗೆ ಗೊತ್ತು ಕಣಮ್ಮಿ ನಿನ್ನ ನಾಟಕ ಇಲ್ಲವಾ. ಯಾಕಮ್ಮಿ, ಹೆಂಗಿರ್ತದಮ್ಮಿ ಮೈಗೆ ನಿನಗೆ? ನಾನು ಬರೋದಕ್ಕೆ ಅಂತ ತಿನ್ಕೊಬಿಡೋದಂತವ, ಯಾವುದೇ ಕಾರಣಕ್ಕೂ ಇಲ್ಲ. ಹಾಕು ಹಾಕು, ಇಲ್ಲೇ ಕಲ್ಲು ಹಾಕು, ಇಲ್ಲೇ ಮಾಡು ಅವ್ರಿಗೆ. ನೀನು ಸರಿಲ್ಲ, ನೀನು ನಂಬಕ್ಕಾಗಿಲ್ಲ, ಆಮೇಲೆ ನೀನೇ ತಿನ್ಕೊಬಿಡ್ತೀಯ. ಹಾಕು ಹಾಕು ಇಲ್ಲೇ.
ಯಾಕಪ್ಪ, ಕೋಣೆಲು ಅಲ್ಲಿಲ್ವಾ? ಅಲ್ಲಿ ಮಾಡ್ತೀನಿ.
ಇಲ್ಲ, ನೀನು ಮನೇಲಿ ತಿನ್ಕೊಬಿಡ್ತೀಯ ಕತೆ. ಇಲ್ಲೇ ಹಾಕು, ಇಲ್ಲಿ ನಡು ಮನೇಲೆ ಮಾಡು ಅಡುಗೆ.
ಅಯ್ಯೋ, ನೀನು ಬರ್ಗೆಟ್ ಬಾಯಲ್ಲಿ ಮುನ್ನಾಕಕ್ಕನು ಹೋಗು. ಅಲ್ಲ, ಕೋಣೆಲಿ ಒಲೆ ಇಲ್ವಾ? ಅಲ್ಲಿ ಮಾಡ್ತೀನಿ ಸುಮ್ಕಿರು. ಇದಕ್ಕೆ ಗಡಿಯ ನೀನು?
ಏ, ಅದೆಲ್ಲ ಗೊತ್ತಿಲ್ಲ ನನಗೆ, ಮಾಡಿ ಇಲ್ಲೇ, ಇಲ್ಲೇ ಕಲ್ಲು ಹಾಕ್ಬಿಟ್ಟು ಒಲೆ ಕಂದು ಮಾಡಿ ನೀನು.
ನೀನು ಒಳ್ಳೆ ಸರಿ, ಬರ್ಗೆಟ್ ನನ್ನ ಮಗ ಕಣ, ಹಾಕು. ಅಲ್ಲಿ ಮಾಡ್ತೀನಿ ಬಾ, ಕುತ್ಕೊಳ್ಬೇಕು ಕಾಯ್ಕೊಂಡು. ನಡಿ, ಕೋಣೆಲೆ ಮಾಡ್ತೀನಿ, ಇಲ್ಲೇ ನಡು ಮನೇಲಿ ಮಾಡನೆ.
ಸರಿ ನಡಿ, ಆಯಿತು ನಡಿ.
ತಾಕೋ, ಉಜ್ಕ ಬರೋಗು.
ಏಯ್, ಇದೆಲ್ಲ ಹೆಂಗೆ ಹೇಳ್ತೀಯ? ನಾನೇ ಉಜ್ಜನೆ?
ಹ್ಞೂ, ಬಂದ್ಬಿಡು. ತಿನ್ನಕ್ ಮಾತ್ರ ಸಾಮ ಬೇಕು, ಒಂಚೂರು ಹೆಚ್ಚು ಕಮ್ಮಿ ಹಾಕಂಗಿಲ್ಲ ಅಂತೀಯೇ. ಕುಯ್ಯಕ್ ಹಾಕಿಲ್ವಾ, ಉಜ್ಜಕ್ ಹಾಕಿಲ್ವಾ? ಉಜ್ಜ ಬಲ ಮುಚ್ಕೊಂಡು.
ಇಲ್ಲ ಕಲೆ, ನನ್ಗೆ ಆಯ್ಕಿಲ್ಲ.
ಆಗ್ಲಿಲ್ಲ ಅಂದ್ರೆ ತಲೆ ಬುಡ ನಾನು ಮಡಿಕತ್ತೀನಿ, ಒಪ್ಕೊಂಡಿಯಾ?
ಬೇಡಕನಪ್ಪ, ನಡಿ, ನೀನು ಉಜ್ಜು, ನಾನು ಉಜ್ತೀನಿ.
ಸರಿ ಮತ್ತೆ ಎದ್ ನಡಿ, ಜಾಸ್ತಿ ಮಾತಾಬೇಡ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ಎಷ್ಟು ಗಾತ್ರಿ ಮೀನು ತಂದು ಕೊಟ್ಟದೆ ಸೋಮಪ್ಪ. ಓಸಿ ಗಾತ್ರ ಇಲ್ಲ. ಅಯ್ಯೋ ಪಾಪ, ತಂದು ಕೊಟ್ಟದೆ. ಅವ್ರಿಗೂ ಒಂದಲ್ಲ ಒಂದ್ಗಳಿಗೆ ಹೊಟ್ಟೆ ಉರ್ಕತ್ತದೆ ಅಲ್ವಾ? ನಮ್ಮ ಅತ್ತೆ ನಮ್ಮ ಮಾವನ ತಿನ್ಲಿ ಅಂದ್ಬಿಟ್ಟು ಹೆಂಗೆ ತಂದು ಕೊಟ್ಟದೆ ನೋಡ್ರಪ್ಪ ಮೀನ. ಇವ್ ನಿಮ್ಮ ಮರಿಯನ್ನ ಕಾಯಿ ಕಡೆ ಕುತ್ಕತ್ತಾನೆ. ಒಂದು ಕಡಿನೂ ಹೆಚ್ಚ ತಿನ್ನಂಗಿಲ್ಲ ನಾನು. ಕಾಯಿ ಕಡೆ ಕುತ್ಕತ್ತಾನಲ್ಲ ಅದೇ ಮೇಲೆ ಹೆಂಗೆ ಮಾಡಿದಿ ಹೇಳಿ ಮತ್ತೆ. ಅಯ್ಯೋ, ಇಂಥ ಮುಂಡೆ ಮಗನ ಕಟ್ಕೊಂಡು ನಾನು ವನವಾಸ ಸತ್ತೇವನಿ. ಇಂಥ ನನ್ನ ಮಗ ಯಾರಿಗೂ ಸಿಗೋದು ಬೇಡ. ಇವನ್ಗಿಂತವ ನನಗೆ ಅವನೇ ಸರಿ. ಏನು ಮಾಡಿ? ಅಯ್ಯೋ, ಈ ವಯಸ್ಸಲ್ಲಿ ಹಿಂಗೆ ಆಡ್ತಾಳೆ ಅಂತ ಉಗಿಸ್ಕೋಬೇಕು ಅಂದ್ಬಿಟ್ಟು ಕಟ್ಕೊಂಡು ಗಂಡನ ಕೂಡ ವನವಾಸ ಸತ್ತ ಕುಂತೀನಿ. ನನ್ನ ಮಗನ ಕೂಡ ಒಂದು ಏನಂದ್ರೆ ಏನೋ ಸಾಮಾನು ತಂದು ಕೊಡಕ್ಕಿಲ್ಲ. ಊರಲ್ಲಿ ಎಲ್ಲ ಹೋಗಿ ತೋರ್ಸ್ಕೊಬರ್ತಾನೆ ನಾನು ದೊಡ್ಡ ಮನ್ಸ ಅಂತ. ಏನು ಮಾಡಿರಿ? ಸರಿ ಸರಿ, ಒಯ್ತೀನಿ, ಮೀನು ಸಾರು ಮಾಡ್ತೀನಿ, ಬಂದ್ಬಿಡಿ ನೀವೇ. ಏ ಬನ್ನಿ, ಏನು ಬೇಜಾರು ಮಾಡ್ಕೊಬೇಡಿ, ಉಣ್ಕೊಂಡು ಹೋಗಿರಂತೆ. ಬರ್ತೀರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬಂದ್ಬಿಟ್ರಪ್ಪ ಬಿರ್ಬಿರ್ನೆ.
ಬಲ್ಲೇ, ಅಲ್ಲಿ ಬೇರೆ ಕರಿತಾ ಕೂತಾಳೆ, ಇಲ್ಲಿ ನಮಗೆ ಸಲಕಿಲ್ಲ ಮೀನು ಹೆಸರು, ಅಲ್ಲಿ ಬೇರೆ ಕರಿತಾವಳೆ.
ಹಂಗೆ ಯಾಕೆ ಕರ್ಬಲ್ ನನ್ನ ಮಗ ಇವನು.